ಉಪಸಮಿತಿಯ ಸದಸ್ಯರಿಗೆ ಒಂದು ಮಾಹಿತಿ ಕಾರ್ಯಾಗಾರ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಮತ್ತು ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತು ಸೆಕ್ಷನ್ ಒಂಬತ್ತು ಬಾರ್ ಇಪ್ಪತ್ತೊಂದು. ಈ ಒಂದು ಕಾರ್ಯಕ್ರಮದ ಈ ಒಂದು ಸಂದರ್ಭದಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಬಗ್ಗೆ ಯಾವ ರೀತಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಮರ್ಪಕವಾಗಿ ನಾವು ನಡೆಸಬೇಕು ಎನ್ನುವ ಉದ್ದೇಶದಿಂದ ಒಂದು ಮಹತ್ವಪೂರ್ಣವಾದ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗ್ತಿದ್ದೇವೆ. ಇವತ್ತಿನ ದಿವಸ ಶಿಕ್ಷಣ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಅತಿ ಅಗತ್ಯ. ಈ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು, ಅವರಿಗೆ ಕಡ್ಡಾಯ ಶಿಕ್ಷಣ ನಾವು ನೀಡುವ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತ್ ಯಾವ ರೀತಿ ಕೆಲಸ ಮಾಡಬೇಕು ಎನ್ನುವ ಬಗ್ಗೆ ನಾವೆಲ್ಲರೂ ಕೂಡ ಅರಿತು ಕೆಲಸ ಮಾಡಬೇಕಾಗಿದೆ. ಅದಕ್ಕಾಗಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಒಂದು ಮಹತ್ವದ ಕೆಲಸ ಇದೆ. ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಯಾರು ಮಕ್ಕಳು ಇದ್ದಾರೆ, ಅವರು ಯಾರೆಲ್ಲ ಶಿಕ್ಷಣ ಪಡಿತಾ ಇದ್ದಾರೆ, ಯಾರೆಲ್ಲ ಪಡಿತಾ ಇಲ್ಲ ಎಂಬತ್ತು ಎಂಬ ಎಂಬತ್ತರ ಬಗ್ಗೆ ನಾವೆಲ್ಲರೂ ಕೂಡ ತಿಳ್ಕೊಂಡು ಮಕ್ಕಳನ್ನು ಸರಿಯಾದ ರೀತಿಯಲ್ಲಿ ಅವರನ್ನು ಶಾಲೆಗೆ ಕಳಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತಿ ಕೂಡ ಬಹಳ ಹಿಂದಿನಿಂದಲೂ ಕೂಡ ನಮ್ಮ ಎಂಬತ್ತೇಳು ಗ್ರಾಮ ಪಂಚಾಯತು ಮಕ್ಕಳ ಶಿಕ್ಷಣಕ್ಕೆ ವಿಶೇಷ ಒತ್ತು ನೀಡಿ ಹತ್ತು ಹಲವಾರು ಕಾರ್ಯಕ್ರಮವನ್ನು ನಾವು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಆ, ನಾವು ಮುಂದೆಯೂ ಕೂಡ ಇಂಥ ಕೆಲಸವನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತಾ ಆ, ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಕೆಲಸವನ್ನು ಮಾಡಲಿಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಾಗೆ ಒಂದು ತಂಡ ಈಗ ಬೆಳಕು ತಂಡ ಅಂತೇಳಿ ನಾವು ಈಗ ಈ ಸಂದರ್ಭದಲ್ಲಿ ಏನೆಲ್ಲ ನಮಗೆ ವಿಷಯ ಕೊಟ್ಟಿದ್ದಾರೆ ಅದರ ಕುರಿತು ಒಂದಷ್ಟು ಸಂಕ್ಷಿಪ್ತ ರೀತಿಯಲ್ಲಿ ಆಕ್ಷನ್ ಪ್ಲಾನ್ ಅದರ ಕುರಿತು ನಾವು ಈಗಾಗಲೇ ನಾವು ರೆಡಿ ಮಾಡಿದ್ದೇವೆ. ಅದನ್ನು ತಮ್ಮ ಮುಂದೆ ಇಡಲು ನಾನು ಇಚ್ಛಿಸುತ್ತೇನೆ. ಆ, ಮೊದಲನೇದಾಗಿ ನಮಗೆ ಕೊಟ್ಟಂಥ ಅಂಶ, ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪ್ರತಿಯೊಂದು ಅಂದರೆ ಎಲ್ಲ ವರ್ಗದ ಮಗುವಿಗೆ ಪ್ರಾಥಮಿಕ ಶಿಕ್ಷಣ ನೀಡುವಲ್ಲಿ ಕ್ರಮ ವಹಿಸುವುದು. ಆ, ಪ್ರಸ್ತುತ ಸ್ಥಿತಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ, ಹಳದಿ ಅಂತ ಒಂದು ಆ, ಇದು ಮಾರ್ಕ್ ಮಾಡಿಕೊಂಡಿದ್ದೇವೆ. ಅಂದ್ರೆ ಆ, ನಾವು ಇದರ ಬಗ್ಗೆ ಕ್ರಮ ವಹಿಸ್ತಾ ವಹಿಸ್ಕೊಂಡಿದ್ದೇವೆ. ಆ, ಅದರ ಬಗ್ಗೆ ಆ, ಅದರ ಮುಂದಿನ ಹಂತವಾಗಿ ಅದರ ಗುರಿ ಸಾಧನೆ ಯಾವ ರೀತಿಯಲ್ಲಿ ಇರ್ಬೇಕಂತ ಹೇಳಿ ಹೇಳುವುದಾದ್ರೆ, ಆ, ಆರರಿಂದ ಹದಿನಾಲ್ಕು ವರ್ಷದ ಒಳಗಿನ ಎಲ್ಲಾ ಮಕ್ಕಳಿಗೂ ಕೂಡ ಕಡ್ಡಾಯ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ಳುವಂಥದ್ದು, ಆ ಗುರಿಯನ್ನು ಇಟ್ಕೊಂಡಿದ್ದೇವೆ. ಆ, ಇದನ್ನ ಈ ಗುರಿ ಸಾಧಿಸುವ ಅವಧಿ ಎಷ್ಟು ಸಮಯ ಬೇಕಾಗ ಅಂತ ಹೇಳುವುದಾದ್ರೆ, ಆ, ನಾವು ಒಂದು ತಿಂಗಳು ಇಟ್ಕೊಂಡಿದ್ದೇವೆ. ಅಂದ್ರೆ ಆದಷ್ಟು ಬೇಗ ಇಂತಹ ಮಕ್ಕಳನ್ನು ನಾವು ಗುರುತಿಸಿಕೊಂಡು ಅವರಿಗೆ ಆ, ಉತ್ತಮ ಶಿಕ್ಷಣವನ್ನ ನೀಡುವ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ಳುವಂಥದ್ದು. ಆ, ಇದರ ಬಗ್ಗೆ ಚಟುವಟಿಕೆ ಯಾವ ರೀತಿ ಮಾಡ್ಬೋದು ಅನ್ನುವ ನಿಟ್ಟಿನಲ್ಲಿ ಈಗ ಆರ್ ಟಿ ಎ ಬಗ್ಗೆ ಮಾಹಿತಿ ಕಾರ್ಯಾಗಾರ ಹಮ್ಮಿಕೊಳ್ಳುವ ಮುಖಾಂತರ, ಹಾಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಆ, ಕಾರ್ಯಕ್ರಮ ಇದೆ ಅದನ್ನ ಅನುಷ್ಠಾನ ಮಾಡುವ ಮುಖಾಂತರ ನಾವು ಕಾರ್ಯಕ್ರಮವನ್ನು ಚಟುವಟಿಕೆಯನ್ನು ಮಾಡ್ಕೊಳ್ತೇವೆ. ಆ, ಇದಕ್ಕೆ ಸಂಬಂಧಪಟ್ಟ ಪಟ್ಟಾಗೆ ಯಾವ ರೀತಿ ಇಲಾಖೆಯನ್ನು ನಾವು ಅಪ್ರೋಚ್ ಮಾಡಿಕೊಂಡು ಕಾರ್ಯಕ್ರಮ ಅನುಷ್ಠಾನ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ತಿಳ್ಕೊಳ್ಬೇಕಾದ್ರೆ, ಶಿಕ್ಷಣ ಇಲಾಖೆ ಮತ್ತು ಗ್ರಾಮ ಪಂಚಾಯತ್ ಜಂಟಿ ಆಶ್ರಯದಲ್ಲಿ ಹಾಗೂ ಇನ್ನಿತರ ಸಂಘ ಸಂಸ್ಥೆಯ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳ ಆ, ಮಾಡಿಕೊಡ್ತೇವೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಪಟ್ಟಂತೆ ಅನುದಾನಗಳು ಯಾವ ಮೂಲಗಳಿಂದ ಬರಬೇಕ ನೋಡ್ಬೇಕಂತ ಹೇಳಿದ್ರೆ, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ ಅನುದಾನದಲ್ಲಿ ಇದನ್ನ ನಾವು ಫಿಲ್ಫುಲ್ ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಳ್ತೇವೆ. ಹಾಗೆ ಎರಡನೇ ವಿಚಾರ, ಗ್ರಾಮ ಪಂಚಾಯತ್ ಸಾಲಾಭಿವೃದ್ಧಿ ಮತ್ತು ಮೇಲ್ವಿಚಾರಣೆ ಮಾಡುವುದು. ಆ, ಇದನ್ನ ನಾವು ಆ, ಪ್ರಸ್ತುತ ಸ್ಥಿತಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಳದಿ ಆ, ಕಲಂನಲ್ಲಿ ನಾವು ತೋರಿಸ್ತಾ ಇದ್ದೇವೆ. ಅಂದ್ರೆ ಅದ್ರ ಬಗ್ಗೆ ಕ್ರಮ ವಹಿಸ್ತಾ ಮಾಡ್ತಾ ಇದ್ದೇವೆ ನಾವು. ಇದನ್ನ ಆ, ಯಾವ ರೀತಿ ಗುರಿ ಸಾಧಿಸಬಹುದು ಅಂತ ಹೇಳಿದ್ರೆ, ಪ್ರತಿಯೊಂದು ನಮ್ಮ ಆ, ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರುವಂತಹ ಶಾಲಾ ಶಾಲೆ ಶಾಲೆಗಳಲ್ಲಿ ಇರುವಂತಹ ಎಸ್ ಡಿ ಎಂ ಸಿಯನ್ನ ನಾವು ಬಲಪಡಿಸಿಕೊಂಡು ಅದರ ಮುಖಾಂತರ ನಾವು ಇದರ ಗುರಿ ಸಾಧನೆ ಮಾಡಲಿಕ್ಕೆ ನಾವು ಕೆಲಸ ಮಾಡ್ಕೊಳ್ತೇವೆ. ಇದನ್ನ ಗುರಿ ಸಾಧಿಸುವ ಅವಧಿಯನ್ನು ನಾವು ಮೂರು ತಿಂಗಳ ಒಳಗೆ ಅಂತ ಹೇಳಿ ನಾವು ಇಟ್ಕೊಂಡಿದ್ದೇವೆ. ಆ ಇದನ್ನ ಯಾವ ರೀತಿ ಚಟುವಟಿಕೆ ಮಾಡ್ಬೇಕಂತ ಹೇಳಿದ್ರೆ, ಎಸ್ ಡಿ ಎಂ ಸಿ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಮಾಹಿತಿ ಕಾರ್ಯಗಳನ್ನು ಹಮ್ಮಿಕೊಳ್ಳುವುದರ ಮುಖಾಂತರ ನಾವು ಕಾರ್ಯಕ್ರಮವನ್ನು ಚಟುವಟಿಕೆಗಳನ್ನು ಮಾಡ್ಕೊಳ್ತೇವೆ. ಇದನ್ನ ಯಾವ ರೀತಿಯ ಇಲಾಖೆಗಳ ಸಹಭಾಗಿತ್ವ ಅಂತ ತಿಳ್ಕೊಂಡ್ರೆ, ಗ್ರಾಮ ಪಂಚಾಯತಿಯ ಒಂದು ಮೂಲ ಮೇಲುಸ್ತುವಾರಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ಕೊಳ್ತೇವೆ. ಹಾಗೆ ಇದಕ್ಕೆ ಯೋಜನೆಗಳ ಅನುದಾನಗಳು ಯಾವ ಮುಖಾಂತರ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತ್ ಮುಖಾಂತರ ಒಂದು ಅನುದಾನವನ್ನು ನಾವು ಆ, ಕ್ರೋಢೀಕರಿಸಿ ನಾವು ಕಾರ್ಯಕ್ರಮವನ್ನು ಆ, ಅನುಷ್ಠಾನ ಮಾಡ್ತೇವೆ. ಈಗ ಇನ್ನೊಂದು ಮೂರನೇ ಒಂದು ಪಾಯಿಂಟ್, ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶಾಲೆ ಇರದಿದ್ದರೆ ಎಲ್ಲ ವರ್ಗದ ಮಕ್ಕಳಿಗೆ ಗುಣಮಟ್ಟ ಶಿಕ್ಷಣವನ್ನು ನೀಡುವ ನಿಟ್ಟಿನಲ್ಲಿ ಪ್ರಾರಂಭದಿಂದ ಮೂರು ವರ್ಷದ ಅವಧಿಯೊಳಗಾಗಿ ಶಾಲೆಯನ್ನು ಸ್ಥಾಪಿಸುವುದು. ಈ ಒಂದು ವಿಚಾರದ ಬ- ಸಂಬಂಧಪಟ್ಟ ಹಾಗೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇಂಥ ಸಮಸ್ಯೆಗಳು ಇಲ್ಲ. ಅದನ್ನು ನಾವು ಆ, ಹಾಗಾಗಿ ಆ, ನಮ್ಮ ಶಾಲೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಶಾಲೆಗಳಿಗೂ ಕೂಡ ಉತ್ತಮ ರೀತಿಯಲ್ಲಿ ಕಾ- ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಹಾಗಾಗಿ ಆ, ಇದಕ್ಕೆ ನಾನು ಹೆಚ್ಚಾಗಿ ನಾನು ಎಕ್ಸ್ಪ್ಲೇಷನ್ ಕೊಡಲಿಕ್ಕೆ ಹೋಗುದಿಲ್ಲ. ನಾಲ್ಕನೇ ಅಂಶವಾಗಿ, ಆ, ದುರ್ಬಲ ವರ್ಗಕ್ಕೆ ಸೇರಿದ ಮಗುವಿಗೆ ಮತ್ತು ಅನುಕೂಲ ವಂಚಿತ ಗುಂಪಿಗೆ ಸೇರಿದ ಮಗುವಿಗೆ ಯಾವ ಯಾವುದೇ ಕಾರಣಗಳಿಂದ ತಾರತಮ್ಯ ಮಾಡದೆ ಮತ್ತು ಆ ವರ್ಗದ ಎಲ್ಲ ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣವನ್ನು ಮುಂದುವರಿಸುವುದಕ್ಕೆ ಪ್ರೋತ್ಸಾಹ ನೀಡುವುದು. ಇದಕ್ಕೆ ನಾವು ಪ್ರಸ್ತುತ ಸ್ಥಿತಿಯಲ್ಲಿ ಹಳದಿ ಕಾಲಮನ್ನು ನಾವು ಆ, ಆಯ್ಕೆ ಮಾಡಿಕೊಂಡಿದ್ದೇವೆ.
ಆ, ಇದರ ಗುರಿ ಸಾಧನೆ ಯಾವ ರೀತಿ ಅಂತ ಹೇಳಿದ್ರೆ, ಮೊದಲಿಗೆ ಅಂಥ ಮಕ್ಕಳನ್ನು ಗುರುತಿಸಿ ನಾವು ಕ್ರಮ ಕೈಗೊಳ್ಳುವಂಥದ್ದು. ನಮ್ಮ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಯಾವ ಮಕ್ಕಳು ಅಂಥ ಮಕ್ಕಳು ಇದ್ದಾರೆ ಅದನ್ನು ಗುರುತಿಸುವಂಥ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ತೇವೆ. ಇದನ್ನು ಗುರಿ ಸಾಧಿಸುವ ಅವಧಿ ನಾವು ಒಂದು ತಿಂಗಳು ಇಟ್ಟುಕೊಂಡಿದ್ದೇವೆ. ಯಾಕಂದ್ರೆ ಇದನ್ನು ಆದಷ್ಟು ಬೇಗ ನಾವು ಅವರನ್ನ ಆ, ಅಂಥ ಮಕ್ಕಳನ್ನ ಕಂಡುಕೊಂಡು ಅದಕ್ಕೆ ಆ, ಸೂಕ್ತ ವ್ಯವಸ್ಥೆಯನ್ನು ಮಾಡುವುದು ನಮ್ಮ ಮೊದಲ ಆದ್ಯತೆ. ಆ ಮಟ್ಟದಲ್ಲಿ ಯಾವ ರೀತಿ ಚಟುವಟಿಕೆಗಳನ್ನು ಕೈಗೊಳ್ಳಬೇಕು ಅಂತ ಹೇಳಿದ್ರೆ ತಿಳ್ಕೊಳ್ಳೋದಾದ್ರೆ, ಎಸ್ ಡಿ ಎಂ ಸಿ ಮತ್ತು ಗ್ರಾಮ ಪಂಚಾಯತ್ ಮತ್ತು ಸ್ಥಳೀಯ ಸಂಘ ಸಂಸ್ಥೆಗಳನ್ನು ಒಟ್ಟುಗೂಡಿಸುವ ಮುಖಾಂತರ ಒಂದು ಜಾಗೃತಿ ಕಾರ್ಯಕ್ರಮವನ್ನು ನಡೆಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಾವು ವಿಶೇಷವಾಗಿ ಒತ್ತು ಕೊಟ್ಟು ಕೆಲಸ ಮಾಡಬೇಕಾಗಿದೆ. ಆ, ಇದರ ಇಲಾಖೆ ಸಹಭಾಗಿತ್ವವನ್ನು ತಿಳ್ಕೊಳ್ಬೇಕಾದ್ರೆ ಗ್ರಾಮ ಪಂಚಾಯತ್ ಮತ್ತು ಶಿಕ್ಷಣ ಇಲಾಖೆಯನ್ನು ಒಟ್ಟು ಸೇರಿಸಿಕೊಂಡು ಈ ಕಾರ್ಯಕ್ರಮವನ್ನು ನಾವು ಮಾಡ್ಕೊಳ್ತೇವೆ. ಹಾಗೆ ಆ ಇಲಾಖೆಯವರ ಅನುದಾನದ ಮೂಲಗಳನ್ನು ತಿಳ್ಕೊಳ್ಬೇಕಾದ್ರೆ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್ ಮೊದಲ ಪಂಚಾಯತ್ ವ್ಯಾಪ್ತಿ ಗ್ರಾಮ ಪಂಚಾಯತ್ ತಮ್ಮ ವ್ಯಾಪ್ತಿಯ ಮಕ್ಕಳ ಅಂಕಿಅಂಶಗಳನ್ನ ಆ, ಉದಾಹರಣೆಗೆ ಆ, ಮೂರು ವರ್ಷದ ಮೂರರಿಂದ ಆರು ವರ್ಷ, ಆರರಿಂದ ಹದಿನಾಲ್ಕು ವರ್ಷ, ಹದಿನಾಲ್ಕರಿಂದ ಹದಿನೆಂಟು ವರ್ಷ ಆ, ಮಕ್ಕಳ ಅಂಕಿಅಂಶಗಳನ್ನು ನಿರ್ವಹಿಸುವುದು, ಸಾರ್ವಜನಿಕರಿಗೆ ಕಾಣುವ ಹಾಗೆ ಪ್ರದರ್ಶನವನ್ನು ಮಾಡುವುದು. ಇದನ್ನ ಮುಖ್ಯವಾಗಿ ನಾವು ಹಸಿರು ಆ, ಕಾಲಂನಲ್ಲಿ ನಾವು ಆ, ಪರಿಗಣಿಸ್ತೇವೆ. ಯಾಕಂತ ಹೇಳಿದ್ರೆ ಇದರ ಮಕ್ಕಳ ಶಿಕ್ಷಣದ ಉದ್ದೇಶದ ಬಗ್ಗೆ ನಾವು ಎಲ್ಲರಿಗೂ ಕೂಡ ತಿಳಿಸುವಂಥದ್ದು ಅತಿ ಅವಶ್ಯಕ. ನಮಗೆ ಗೊತ್ತಿರ್ಬೋದು, ನಮ್ಮ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಈಗಾಗಲೇ ಗ್ರಾಮ ಪಂಚಾಯತಿಯ ಮೂಲ ಗೋಡೆ ಬರಹ ಮುಖಾಂತರ ಈ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಆ, ಭಿತ್ತಿಪತ್ರವನ್ನು ನಾವು ಆಲ್ರೆಡಿ ಇದು ಮಾಡಿದ್ದೇವೆ. ಅದರ ಜೊತೆಗೆ ಪ್ರತಿಯೊಂದು ಶಾಲೆಯಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಮಕ್ಕಳಿಗೆ ಶಿಕ್ಷಣದ ಹಕ್ಕುಗಳ ಬಗ್ಗೆ ನಾವು ಆ, ಸೂಕ್ತ ಆ, ರೀತಿಯಲ್ಲಿ ಅವರಿಗೆ ಶಿಕ್ಷಣ ಒದಗಿಸುವ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮ ಕ್ರಮ ಕೈಗೊಳ್ಳಬಹುದು ಎಂಬ ನಿಟ್- ಬಗ್ಗೆ ನಾವು ಈಗಾಗಲೇ ಪ್ರಚುರಪಡಿಸುತ್ತೇವೆ. ಹಾಗೆ ಗೋಡೆ ಬರಹ ಮೂಲಕ ನಾವು ಆ, ತಿಳಿದು ಹೇಳುವ ಒಂದು ಕಾರ್ಯಕ್ರಮ, ಇದನ್ನು ಕೂಡ ಆದಷ್ಟು ಬೇಗ ಆ, ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಆ, ಗುರಿ ಸಾಧಿಸುವ ಅವಧಿಯನ್ನು ನಾವು ಒಂದು ತಿಂಗಳಲ್ಲಿ ಆ, ಆ, ಅದನ್ನ ಪೂರ್ತಿಗೊಳಿಸಬೇಕು. ಹಾಗೆ ಚಟುವಟಿಕೆಗಳನ್ನು ನಾವು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅದನ್ನ ಆ, ಎಲ್ರಿಗೂ ತಿಳುವ ಹಾಗೆ ಹೇಳುವ ಹಾಗೆ ನಾವು ಆ, ಕ್ರಮಗಳನ್ನು ಕೈಗೊಳ್ಳುವಂಥದ್ದು. ಮತ್ತೆ ಇದಕ್ಕೆ ಸಹಭಾಗಿತ್ವ ಗ್ರಾಮ ಪಂಚಾಯತ್ ಮತ್ತು ಶಿಕ್ಷಣ ಇಲಾಖೆ, ಹಾಗೆ ಅನುದಾನದ ಮೂಲಗಳನ್ನು ಆ, ತಿಳ್ಕೊಳ್ಬೇಕಾದ್ರೆ ಗ್ರಾಮ ಪಂಚಾಯತ್. ಹಾಗೆ ನಮಗೆ ಕೊಟ್ಟಂತ ಕೊನೆಯ ಒಂದು ಆ, ವಿಷಯ, ಆ, ಗ್ರಾಮ ಪಂಚಾಯತ್ ವತಿಯಿಂದ ಮೂರು ತಿಂಗಳಿಗೊಮ್ಮೆ ತಮ್ಮ ವ್ಯಾಪ್ತಿಯ ಶಾಲೆಗೆ ಭೇಟಿ ನೀಡಿ ಮಕ್ಕಳ ಕಲಿಕಾ ಗುಣಮಟ್ಟ, ಶಾಲೆಯಿಂದ ಹೊರಗುಳಿದ ಮಕ್ಕಳು ಮತ್ತು ಕುಂದುಕೊರತೆ ವ್ಯವಸ್ಥೆಗಳ ಕುರಿತು ಮೇಲ್ವಿಚಾರಣೆ ನಡೆಸುವುದು. ಇದನ್ನು ನಾವು ಹಳದಿ ಆ, ಕಾಲಂನಲ್ಲಿ ಗುರುತಿಸಿದ್ದೇವೆ. ಮತ್ತೆ ಇದನ್ನ ಗ್ರಾಮ ಪಂಚಾಯತ್ ವಾರ್ಡ್ ಮಟ್ಟದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರುಗಳು ಶಾಲೆಯ ಮೇಲುಸ್ತುವಾರಿ ಸಮಿತಿಯ ಆ, ಮೂಲಕ ಕಾರ್ಯಾಚರಣೆ ಮಾಡುವುದರ ಮುಖಾಂತರ ಗುರಿ ಗುರಿಯನ್ನು ಸಾಧಿಸುವ ಕೆಲಸವನ್ನು ಮಾಡಬೇಕಾಗಿದೆ. ಇದಕ್ಕೆ ಗುರಿ ಸಾಧಿಸುವ ಅವಧಿ ಒಂದು ತಿಂಗಳನ್ನು ಇಟ್ಕೊಂಡಿದ್ದೇವೆ. ಇದನ್ನ ಯಾವ ರೀತಿ ಮಾಡ್ಬೇಕಂತ ಹೇಳಿದ್ರೆ, ಗ್ರಾಮ ಪಂಚಾಯತ್ ಮತ್ತು ಎಸ್ ಡಿ ಎಂ ಸಿ ಜಂಟಿ ಆಶ್ರಯದಲ್ಲಿ ಆ, ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮುಖಾಂತರ ಆಯೋಜನೆ ಮಾಡುವ ಮುಖಾಂತರ ಚಟುವಟಿಕೆಗಳನ್ನು ಆಯೋಜನೆ ಮಾಡುವಂಥದ್ದು. ಮತ್ತೆ ಇಲಾಖಾ ಸಹ ಸಹಭಾಗಿತ್ವವನ್ನು ನಾವು ಹೇಳ- ಆ, ತಿಳ್ಕೊಳ್ಬೇಕಾದ್ರೆ ಇದರಲ್ಲಿ ಕೂಡ ಗ್ರಾಮ ಪಂಚಾಯತ್ ಮೊದಲ ಸ್ಥಾನದಲ್ಲಿ ಬರ್ತದೆ. ಹಾಗೆ ಶಿಕ್ಷಣ ಇಲಾಖೆ ಜಂಟಿಯಾಗಿ ಆ, ಕ್ರಮ ಕೈಗೊಂಡು ನಾವು ಇದರ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸ್ತೇವೆ. ಹಾಗೆ ಆ, ಇಲಾಖಾವಾರು ಅನುದಾನದ ಮುಖಾಂತರ ತಿಳಿಸಿದ್ದಾರೆ ಗ್ರಾಮ ಪಂಚಾಯತ್. ಇದಿಷ್ಟು ನಮಗೆ ಕೊಟ್ಟಂತ ಒಂದು ಕಾರ್ಯಸೂಚಿಯನ್ನು ನಾವು ಪರಿಗಣನೆ ಇಟ್ಟುಕೊಂಡು ನಾವು ಒಂದು ಸಂಕ್ಷಿಪ್ತ ರೀತಿಯಲ್ಲಿ ನಾವು ಇದನ್ನ ತಮ್ಮ ಮುಂದೆ ಮಂಡಿಸಿದ್ದೇವೆ. ಇದರಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ನೀವು ದಯವಿಟ್ಟು ನಮಗೆ ತಿಳಿಸಬೇಕಾಗಿ ನಾವು ವಿನಂತಿ ಮಾಡ್ಕೊಳ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಎರಡು ನಮ್ಮ ಈ ಒಂದು ಚಟುವಟಿಕೆಗಳು ಮುಗಿಸ್ತಾ ಇದ್ದೇವೆ.
ಹೆಸರು ಜ್ಞಾನ. ಇದು ಎಂಟರಿಂದ ಹದಿಮೂರವರೆಗೂ ನಮಗೊಂದು ಚಟುವಟಿಕೆಯನ್ನು ನೀಡಲಾಗಿದೆ. ಏಳರಿಂದ ಹದಿಮೂರರವರೆಗೂ ತನ್ನ ಎಂಬತ್ತನೇ ಬಡಗಬೆಟ್ಟು ಗ್ರಾಮ ಪಂಚಾಯತಿಯು ತನ್ನ ವ್ಯಾಪ್ತಿಯ ತನ್ನ ವ್ಯಾಪ್ತಿಯ ಪ್ರದೇಶದಲ್ಲಿ ವಾಸಿಸುತ್ತಿರುವಂತಹ ಮಗುವು ಪ್ರಾಥಮಿಕ ಶಿಕ್ಷಣಕ್ಕೆ ಸೇರುವಂತೆ, ಹಾಜರಾಗುವಂತೆ ಮತ್ತು ಅದನ್ನು ಪೂರ್ಣಗೊಳಿಸುವಂತೆ ಖಚಿತಪಡಿಸಿಕೊಳ್ಳತಕ್ಕದ್ದು ಮತ್ತು ಆ ಬಗ್ಗೆ ಮೇಲ್ವಿಚಾರಣೆ ಮಾಡತಕ್ಕದ್ದು. ಇಲ್ಲಿ ಎಂಬತ್ತನೇ ಬಡಗಬೆಟ್ಟು ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಮಕ್ಕಳು ಸಹಿತ ಶಾಲೆಗೆ ಹೋಗ್ತಾ ಇದ್ದಾರೆ. ಇದರ ಬಗ್ಗೆ ಕೆಡಿಪಿ ಮೀಟಿಂಗ್ನಲ್ಲಿ ಸಹಿತ ಅಧ್ಯಕ್ಷರ ಹಾಗೆ ಎಲ್ಲರೂ ಪಂಚಾಯತಿಯಲ್ಲಿ ಮೀಟಿಂಗ್ನಲ್ಲಿ ಚರ್ಚಿಸ್ತಾ ಇದ್ದಾರೆ ಹಾಗೂ ನಮ್ಮ ಸಾಮಾನ್ಯ ಸಭೆಯಲ್ಲಿ ಸಹಿತ ಚರ್ಚಿಸ್ತಾ ಇದ್ದಾರೆ. ಹಾಗೂ ಶಿಕ್ಷಕರು ಸಹಿತ ಯಾವುದಾದ್ರೂ ಮಕ್ಕಳು ಶಾಲೆಗೆ ಬರಲಿಲ್ಲ ಅಂತಹ ಮಕ್ಕಳನ್ನ ನೋಟಿಸ್ ಮಾಡಿ ಅಧ್ಯಕ್ಷರ ಗಮನಕ್ಕೆ ತಂದು ಪಂಚಾಯತಿನ ಮುಖಾಂತರ ಅವರಿಗೆ ಒಂದು ಪೋಷಕರಿಗೆ ಅವರಿಗೊಂದು ತಿಳುವಳಿಕೆ ನೀಡಿ ಆ ಮಕ್ಕಳನ್ನ ಒಂದು ಟೆಂತ್ ಸ್ಟ್ಯಾಂಡರ್ಡ್ ವರೆಗೆ ಒಂದು ಓದಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ಮಕ್ಕಳನ್ನ ಮನವೊಲಿಸಿ ಶಾಲೆಗೆ ಕರೆದುಕೊಂಡು ಬರುವಲ್ಲಿ ಗ್ರಾಮ ಪಂಚಾಯತ್ ಸಹ ಯಶಸ್ವಿಯಾಗಿದೆ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇದು ಗುರಿ. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಪ್ರತಿಯೊಂದು ಮಗುವು ಶಾಲೆಗೆ ಹಾಜರಾಗುವಂತೆ ಗ್ರಾಮ ಪಂಚಾಯತ್ ಮೇಲ್ವಿಚಾರಣೆ ಮಾಡ್ತಾ ಇದೆ. ಮತ್ತೆ ಇದು ಅವಧಿ ಮೂರು ತಿಂಗಳಿಗೊಮ್ಮೆ. ಚಟುವಟಿಕೆಗಳು ಗ್ರಾಮ ಪಂಚಾಯತ್ ಅಥವಾ ಆಶಯ ಗ್ರಾಮ ಪಂಚಾಯತಿಯಲ್ಲಿ ನಡೆದ ಯಾವುದೇ ಸಮೀಕ್ಷೆಯಲ್ಲೂ ಸಹಿತ ಮಕ್ಕಳಲ್ಲಿ ಮಕ್ಕಳು ಸರಿಯಾಗಿ ಶಾಲೆಗೆ ಹೋಗ್ತಾ ಇದ್ದಾರಾ ಇಲ್ವಾ ಅನ್ನೋದರ ಬಗ್ಗೆ ನಾವು ಚ ಚರ್ಚೆ ಅಥವಾ ಮಾಡ್ತಾ ಇದ್ದೇವೆ. ಆ ಸಮೀಕ್ಷೆಯಲ್ಲಿ ಸಹಿತ ನಾವು ಶಾಲೆಯ ಮಕ್ಕಳ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದೇವೆ. ಮತ್ತೆ ಇದು ಕಾರ್ಯಗಳ ಸಹಭಾಗಿತ್ವ. ಇದು ಇಲಾಖೆಗಳ ಸಹಭಾಗಿತ್ವದಲ್ಲಿ ಗ್ರಾಮ ಪಂಚಾಯತ್ ಇಲಾಖೆ, ಶಿಕ್ಷಣ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಈ ಮೂರು ಇಲಾಖೆಗಳ ಸಹಭಾಗಿತ್ವದಲ್ಲಿ ನಾವು ಶಾಲಾ ಮಕ್ಕಳ ಬಗ್ಗೆ ಒಂದು ಉತ್ತಮವಾದ ಕ್ರಮವನ್ನು ಕೈಗೊಳ್ಳುತ್ತಾ ಇದ್ದೇವೆ. ಎಂಟನೇದು ಪ್ರಾಥಮಿಕ ಶಿಕ್ಷಣಕ್ಕೆ ಸಂಬಂಧಿಸಿದ ಪ್ರಾಥಮಿಕ ಶಿಕ್ಷಣಕ್ಕೆ ಸೇರಿಸದ ಸೇರಿಸದ ಅಥವಾ ಅದನ್ನು ಪೂರ್ಣಗೊಳಿಸದ ಮಕ್ಕಳಿಗಾಗಿ ವಿಶೇಷ ತರಬೇತಿಯನ್ನು ಆಯೋಜಿಸುವುದು. ಇದು ನಾವು ಇಲ್ಲಿ ಕೆಂಪು ಬಣ್ಣವನ್ನು ಕೊಟ್ಟಿದ್ದೇವೆ. ಮತ್ತೆ ಶಿಕ್ಷಣದಿಂದ ವಂಚಿತವಿರುವ ಮಗುವನ್ನ ಸೂಕ್ತ ತರಬೇತಿಯನ್ನು ನೀಡಿ ಮಗುವಿಗೆ ವಯಸ್ಸಿಗನುಗುಣವಾದ ಸೂಕ್ತ ಶಿಕ್ಷಣವನ್ನು ನೀಡುವಲ್ಲಿ ನಾವು ಕ್ರಮ ಕೈಗೊಳ್ಳುತ್ತೇವೆ. ಹಾಗೂ ಇದನ್ನು ಸಹಿತ ಮೂರು ತಿಂಗಳಿಗೊಮ್ಮೆ ಮೇಲ್ವಿಚಾರಣೆ ಮಾಡುತ್ತೇವೆ. ಹಾಗೂ ಮಕ್ಕಳಿಗೆ ಈ ಶಾಲೆಯಿಂದ ಹೊರ ಇರುವಂತಹ ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆ ಅರಿವು ಮೂಡಿಸಿ ಅವರನ್ನು ಶಾಲೆಗೆ ಕರೆದುಕೊಂಡು ಬರುವಲ್ಲಿ ಪ್ರೇರೇಪಿಸುತ್ತೇವೆ. ಇದರಲ್ಲಿ ಸಹಿತ ಮೂರು ಇಲಾಖೆ ಬರ್ತದೆ: ಗ್ರಾಮ ಪಂಚಾಯತ್ ಇಲಾಖೆ, ಶಿಕ್ಷಣ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಒಂಬತ್ತನೇದು ಒಂಬತ್ತನೇದು, ಪ್ರಾಥಮಿಕ ಶಿಕ್ಷಣಕ್ಕಾಗಿ ಪಠ್ಯಕ್ರಮವನ್ನು ಮತ್ತು ವ್ಯಾಸಂಗ ಕ್ರಮಗಳನ್ನು ಸಕಾಲದಲ್ಲಿ ನಿರೂಪಿಸುವಂತೆ ಕ್ರಮ ಕೈಗೊಳ್ಳುವುದು. ಇದಕ್ಕೆ ನಾವು ಹಳದಿ ಬಣ್ಣವನ್ನು ಕೊಟ್ಟಿದ್ದೇವೆ. ಮತ್ತು ಗುರಿ, ಪ್ರಾಥಮಿಕ ಶಿಕ್ಷಣಕ್ಕಾಗಿ ಪಠ್ಯಕ್ರಮವನ್ನು ಮತ್ತು ವ್ಯಾಸಂಗ ಕ್ರಮಗಳನ್ನು ಸಕಾಲದಲ್ಲಿ ನೇಮಿಸುವಂತೆ ಕ್ರಮ ಕೈಗೊಳ್ಳುವುದು. ಅವಧಿ ಮೂರು ತಿಂಗಳಿಗೊಮ್ಮೆ. ಮತ್ತು ಚಟುವಟಿಕೆಗಳು, ನಮ್ಮ ಕೆ ಡಿ ಪಿ ಮೀಟಿಂಗ್ನಲ್ಲಿ ಶಾಲಾ ಶಿಕ್ಷಕರ ಬಳಿ ವರದಿಯನ್ನು ತೆಗೆದುಕೊಳ್ತಾ ಇದ್ದೇವೆ. ಇದರಲ್ಲಿ ಸಹ ಮೂರು ಇಲಾಖೆ ಬರುತ್ತದೆ: ಗ್ರಾಮ ಪಂಚಾಯತ್, ಶಿಕ್ಷಣ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಹತ್ತನೇ ಪಾಯಿಂಟು, ಶಿಕ್ಷಕರಿಗೆ ತರಬೇತಿ ಸೌಲಭ್ಯವನ್ನು ಒದಗಿಸುವುದು. ಇದಕ್ಕೆ ನಾವು ಕೆಂಪು ಬಣ್ಣವನ್ನು ಕೊಟ್ಟಿದ್ದೇವೆ, ಯಾಕಂದ್ರೆ ನಾವು ಇದುವರೆಗೂ ಶಿಕ್ಷಕರಿಗೆ ಯಾವುದೇ ರೀತಿ ತರಬೇತಿಯನ್ನು ಆಯೋಜಿಸಿಲ್ಲ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಾವು ಕ್ರಮವನ್ನು ಕೈಗೊಳ್ತೇವೆ. ಇದು ಸಹ ಮೂರು ತಿಂಗಳಿಗೊಮ್ಮೆ. ಇದು ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು ನೀಡುವಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕ್ರಮವನ್ನು ಕೈಗೊಳ್ಳುತ್ತೇವೆ. ಇದರಲ್ಲಿ ಸಹಿತ ಸೇಮ್ ಮೂರು ಇಲಾಖೆ ಬರ್ತದೆ: ಗ್ರಾಮ ಪಂಚಾಯತ್ ಇಲಾಖೆ, ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಹನ್ನೊಂದನೇ ಪಾಯಿಂಟು, ಗ್ರಾಮ ಪಂಚಾಯತ್ ತಮ್ಮ ವ್ಯಾಪ್ತಿಯ ವಲಸೆ ಕುಟುಂಬಗಳ ಮಕ್ಕಳನ್ನು ಶಾಲೆಗೆ ಸೇರಿಸುವಲ್ಲಿ ಕ್ರಮ ಕೈಗೊಳ್ಳುವುದು. ಇದು ಹಸಿರು. ಇದರ ಬಗ್ಗೆ ಕಳೆದ ಬಾರಿಯೇ ನಮ್ಮ ಶಾಂತರಾಮ್ ಶೆಟ್ಟಿ ಸಾರ್ ಅವರ ಅವರಿದ್ದಂತಹ ಸಂದರ್ಭದಲ್ಲಿ, ಅವರು ಈಗ ನಿಕಟಪೂರ್ವ ಅಧ್ಯಕ್ಷರು, ಅವರ ಸಮಯದಲ್ಲೇ ಇದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಲಾಗಿದೆ. ಗ್ರಾಮ ಪಂಚಾಯತ್ ತಮ್ಮ ವ್ಯಾಪ್ತಿಯ ವಲಸೆ ಕುಟುಂಬಗಳ ಮಕ್ಕಳನ್ನು ಶಾಲೆಗೆ ಸೇರಿಸುವಂತೆ ಕ್ರಮ ಕೈಗೊಳ್ಳ ಕೈಗೊಳ್ಳತಕ್ಕದ್ದು. ಇದು ಸಹ ಮೂರು ತಿಂಗಳಿಗೊಮ್ಮೆ. ವಲಸೆ ಕುಟುಂಬಗಳ ಮನೆ ಭೇಟಿ ಮಾಡಿ ಆ ಮಕ್ಕಳನ್ನ ಶಾಲೆಗೆ ಬರುವಂತೆ ಪ್ರೇರೇಪಿಸುವುದು. ಇದರಲ್ಲಿ ಸಹ ಮೂರು ಇಲಾಖೆ: ಗ್ರಾಮ ಪಂಚಾಯತ್ ಇಲಾಖೆ, ಶಿಕ್ಷಣ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಹತ್ತನೇ ಪಾಯಿಂಟು, ತನ್ನ ತನ್ನ ಅಧಿಕಾರ ವ್ಯಾಪ್ತಿಯ ಪ್ರದೇಶದಲ್ಲಿ ಶಾಲೆಗಳ ಕಾರ್ಯನಿರ್ವಹಣೆ ಬಗ್ಗೆ ಮೇಲ್ವಿಚಾರಣೆ ಮಾಡತಕ್ಕದ್ದು. ಇದು ಹಸಿರು. ಗ್ರಾಮ ಪಂಚಾಯತ್ ತನ್ನ ವ್ಯಾಪ್ತಿಯ ಶಾಲೆಗಳ ಕುಂದುಕೊರತೆಗಳನ್ನು ಮೇಲ್ವಿಚಾರಣೆ ಮಾಡಿ ಅದಕ್ಕೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಮಕ್ಕಳ ವಿದ್ಯಾ ಗುಣಮಟ್ಟದಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವಲ್ಲಿ ಪ್ರೇರೇಪಿಸುತ್ತದೆ. ಇದು ಚಟುವಟಿಕೆಗಳಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ ತನ್ನ ವ್ಯಾಪ್ತಿಯ ಶಾಲೆಗೆ ಭೇಟಿ ನೀಡಿ ಶಾಲಾ ಶಿಕ್ಷಣವು ಮತ್ತು ಶಿಕ್ಷಣದ ಗುಣಮಟ್ಟವನ್ನು ತಿಳಿದುಕೊಳ್ಳುವುದು, ಮಕ್ಕಳು ಪೋಷಕರ ಬಗ್ಗೆ ಪೋಷಕರೊಂದಿಗೆ ಚರ್ಚಿಸಿ ಶಿಕ್ಷಣದ ಬಗ್ಗೆ ತಿಳಿದುಕೊಳ್ಳುವುದು. ಇದರಲ್ಲಿ ಸಹಿತ ಮೂರು ಇಲಾಖೆ ಇದೆ: ಗ್ರಾಮ ಪಂಚಾಯತ್ ಇಲಾಖೆ, ಶಿಕ್ಷಣ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಹತ್ತನೆಯದು, ಶೈಕ್ಷಣಿಕ ವರ್ಷದ ಕ್ಯಾಲೆಂಡರ್ ಅನ್ನ ನಿರ್ಣಯಿಸತಕ್ಕದ್ದು. ಇದಕ್ಕೆ ನಾವು ಕೆಂಪು ಅಂಕವನ್ನು ಕೊಟ್ಟಿದ್ದೇವೆ, ಯಾಕಂದ್ರೆ ಇದುವರೆಗೂ ಸಹಿತ ಶಾಲೆಗಳಲ್ಲೇ ಶೈಕ್ಷಣಿಕ ವರ್ಷದ ಒಂದು ಪಟ್ಟಿಯನ್ನ ತಯಾರಿಸಿ ಶಾಲೆಯಲ್ಲೇ ಶಾಲಾ ಕಮಿಟಿ ಅಥವಾ S D M C committee ಅವರೇ ಇದನ್ನ ನೋಡಿಕೊಳ್ತಾ ಇದ್ದಾರೆ. ಇನ್ನ ಮುಂದಿನ ದಿನಗಳಲ್ಲಿ ಈ ಬಗ್ಗೆ ನಾವು ಕೆ ಡಿ ಪಿ ಮೀಟಿಂಗ್ ನಲ್ಲಿ ಚರ್ಚಿಸಿ ಈ ಅವಧಿಯ ಶೈಕ್ಷಣಿಕ ವರ್ಷದಲ್ಲಿ ನಾವು ಈ ಬಗ್ಗೆ ಕ್ರಮ ಕೈಗೊಳ್ತೇವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇದು ನಾವು ಜ್ಞಾನ ತಂಡದವರು ಮಂಡಿಸಿರುವಂತಹ ವರದಿ. ಇದರಲ್ಲಿ ಏನಾದರೂ ಲೋಪದೋಷಗಳೇನಾದ್ರೂ ಇದ್ರೆ ತಾವುಗಳು ಸರಿಪಡಿಸಬೇಕು ಅಂತ ನಾವು ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಹಿಂದಿನಿಂದಲೂ ಕೂಡ ಬಹಳ ಸಹಯೋಗದೊಂದಿಗೆ ನಮ್ಮ ಜೊತೆಗೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರ ಒಂದು ಸಹಯೋಗದೊಂದಿಗೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಒಂದು ದಿನದಲ್ಲಿ ನಮ್ಮ ಪುರಸ್ಕಾರ ಏನು ಗಾಂಧಿ ಪುರಸ್ಕಾರ ಇರಲಿ ಅಂತ ಇರ್ಬೋದು, ಯಾವ ಪುರಸ್ಕಾರ ಬಂದರೂ ಕೂಡ ಈ ಪಡೆ ಸಂಸ್ಥೆಯ ಒಂದು ಸಹಯೋಗ ಇದ್ದೇ ಇದೆ. ಅವರ ಒಂದು ಮುತುವರ್ಜಿಯಿಂದ ನಮಗೆ ಇವತ್ತು ಸಾಕಷ್ಟು ಪುರಸ್ಕಾರ ಕೂಡ ನಮ್ಮ ಗ್ರಾಮ ಪಂಚಾಯತ್ ಒಳ್ಳೆಯ ಹೆಸರು ಕೂಡ ಬಂದಿದೆ. ಅದಕ್ಕಾಗಿ ನಾವು ಮೊಟ್ಟ ಮೊದಲನೇದಾಗಿ ನಾವು ಪಡೆ ಸಂಸ್ಥೆಗೆ ಮೊಟ್ಟ ಮೊದಲನೇದಾಗಿ ಗ್ರಾಮ ಪಂಚಾಯತ್ ವತಿಯಿಂದ ಆರ್ಥಿಕವಾದ ಧನ್ಯವಾದಗಳು ಸಲ್ಲಿಸ್ತೇವೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಬಂದು ನಮಗೆ ಮಾಹಿತಿಯನ್ನು ನೀಡಿದಂತಹ ನಮ್ಮ ಸಂಪನ್ಮೂಲ ವ್ಯಕ್ತಿ, ನಮಗೆಲ್ಲರೂ ಕೂಡ ಮಾರ್ಗದರ್ಶಕ ಆಗಿರುವಂತಹ ಶ್ರೀಮತಿ ಜಯಂತರಾಜ್ ಅವರೇ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ ಧನ್ಯವಾದ ಸಲ್ಲಿಸ್ತೇನೆ. ಹಾಗೆ ನಮ್ಮ ಜೊತೆಗೆ ನಿರಂತರವಾಗಿ ಸಕ್ರಿಯವಾಗಿ ಭಾಗವಹಿಸಿ ಕಾರ್ಯಕ್ರಮ ಮಾಡ್ತಿರುವಂತಹ ಶ್ರೀಯುತ ವಿವೇಕ್ ಸರ್ ಅವರಿಗೂ ಕೂಡ ನಾನು ಅನಂತ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಗ್ರಾಮದ ನಮ್ಮ ಮುಖ್ಯದೇವರಾಗಿರುವಂತಹ ಶ್ರೀಯುತ ವಾಸು ಅವರು ಕೂಡ ಯಾವಾಗಲೂ ಕೂಡ ನಮ್ಮ ಜೊತೆಗೆ ಇರ್ತಾರೆ, ನಮಗೆ ಈ ಒಂದು ಸಹಾಯವನ್ನು ನೀಡ್- ನೀಡಿಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಕೂಡ ನಾವು ಗ್ರಾಮ ಪಂಚಾಯತ್ ವತಿಯಿಂದ ಆರ್ಥಿಕವಾದ ಧನ್ಯವಾದ ಸಲ್ಲಿಸ್ತಾ ಕಾರ್ಯಕ್ರಮವನ್ನು ಮುಖ್ಯಗೊಳಿಸಿದ್ದೇವೆ. ಎಲ್ಲರಿಗೂ ಕೂಡ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.